ಖಾಸಗಿ ಫೈನಾನ್ಸ್ ದೌರ್ಜನ್ಯವನ್ನು ತಡೆಗಟ್ಟಲಾಗದ ಹೊಣೆಗೇಡಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ.
ಸರ್, ಅದೇ ಮೈಕ್ರೋ ಫೈನಾನ್ಸ್ ಹಾವಳಿಗೆ ಇವಾಗ
ಮೈಕ್ರೋ ಫೈನಾನ್ಸ್ದು ಈಗಾಗಲೇ ನಾವು ಕೂಡ ಹಿಂದೆ ಕೆಡಿಪಿ ಸಭೆಯಲ್ಲಿ ಕೂಡ ಸೂಚನೆ ನೀಡಿದ್ದು. ಅದಕ್ಕೆ ಹಿಂದೆನೇ ನಾವು ನಮ್ಮ ತಹಸೀಲ್ದಾರ್ಗೆ ಗೈಡ್ಲೈನ್ಸ್ ಅನ್ನ ಕೊಟ್ಟು RBI ಕೂಡ ಲೆಟರ್ನ ಬರೆದು RBI ಸಮ್ಮುಖದಲ್ಲೇ ಮೀಟಿಂಗ್ ಆಗ್ತದೆ ಅಂತ ನಾನು ಕೆಡಿಪಿ ಕೂಡ ತಿಳಿಸಿದ್ದೆ. ಜೊತೆಗೆ ನಮ್ಮ ಸ್ಟೇಷನ್ಗಳಲ್ಲೂ ಕೂಡ ಅವರನ್ನ ಕರೆಸಿ ಮೀಟಿಂಗ್ ಮಾಡುವಂತ ಕೆಲಸ ನಮ್ಮ ಭಾಗದಲ್ಲಿ ಪ್ರಥಮವಾಗಿ ಆಗಿರೋಂಥದ್ದು ತಾವೆಲ್ಲರೂ ಕೂಡ ನೋಡಿದ್ದೀವಿ. ಆದರೂ ಕೂಡ ಇವತ್ತಿನ ದಿವಸ ಮಲ್ಕೊಂಡಿಯಲ್ಲಿ ಒಂದು ಸಾವಾಗಿರೋಂಥದ್ದು, ಅದಕ್ಕೆ ಸಂಬಂಧಪಟ್ಟಂತ ಸಾವು ತುಂಬಾ ನೋವಾಗ್ತದೆ. ಆದರೂ ಕೂಡ ನಾನು ಇವತ್ತಿನ ದಿವಸ ಹೇಳಲಿಕ್ಕೆ ನಾನು ಬಯಸ್ತೇನೆ, ಈ ರೀತಿ ಯಾರು ಕೂಡ ತಾಳ್ಮೆ ಕಳ್ಕೊಳ್ಳದೆ, ಧೈರ್ಯ ಕಳ್ಕೊಳ್ಳದೆ ತಾವೆಲ್ಲರೂ ಕೂಡ ನಮ್ಮ ಜೊತೆಗಿರಿ. ನಾವು ಕೂಡ ನಿಮಗೆ ಹೇಳ್ತಾ ಇದ್ದೇನೆ, ಪೂರ್ಣ ಪ್ರಮಾಣದಂತಹ ಸಹಕಾರ ನೀಡ್ತೇವೆ. ನಿಮಗೆ ಧೈರ್ಯವಾಗಿ ತಾವೆಲ್ಲರೂ ಕೂಡ ನಿರ್ಧಾರವನ್ನು ತಗೋಬೇಕಾಗ್ತದೆ. ನಾವು ನಿಮ್ಮ ಜೊತೆಗೆ ಸದಾಕಾಲ ಇರ್ತೇವೆ. ಇದಕ್ಕೆ ಸೂಕ್ತವಾದಂತಹ ಕ್ರಮ ಆಗ್ತದೆ. ಈಗಾಗಲೇ ಮುಖ್ಯಮಂತ್ರಿಗಳು ಕೂಡ, ಗೌರವಾನ್ವಿತ ಮುಖ್ಯಮಂತ್ರಿಗಳು ಕೂಡ ಸಭೆಯನ್ನು ಕರೆದಿರೋಂಥದ್ದು. ಆದ್ರಿಂದ ಸರ್ಕಾರದ ಮಟ್ಟದಲ್ಲೂ ಕೂಡ ಇದಕ್ಕೆ ತೀವ್ರವಾದಂತಹ ಖಂಡನೆ ವ್ಯಕ್ತಪಡಿಸಿದ್ದಾರೆ. ಅದಕ್ಕೆ ಸೂಕ್ತವಾದಂತಹ ತನಿಖೆ ಕೂಡ ಆಗ್ತದೆ, ಜೊತೆಗೆ ಕ್ರಮ ಕೂಡ ಇದರಲ್ಲಿ ಆಗ್ತದೆ. ಆದ್ರಿಂದ ಯಾವುದೇ ರೀತಿಯಾದಂತಹ ಅಂಜಿಕೆ ಬೇಡ, ಧೈರ್ಯವಾಗಿರಿ. ನಾವು ನಿಮ್ಮ ಜೊತೆಗೆ ಸದಾಕಾಲ ಇರ್ತೇವೆ. ಆದ್ರಿಂದ ಮುಂಬರುವ ದಿನಗಳಲ್ಲಿ ಸೂಕ್ತವಾದಂತಹ ಕ್ರಮವನ್ನ ನಮ್ಮ ತಾಲೂಕಿನಿಂದಲೇ ನಾವು ಪ್ರಾರಂಭವನ್ನ ಮಾಡ್ತೇವೆ. ನಮ್ಮ ತಹಸೀಲ್ದಾರ್ ಈಗಾಗಲೇ ಹೇಳ್ದಂತೆ RBIನವ್ರನ್ನ ಕರೆಸಿಸಿ ಮೀಟಿಂಗ್ ಅನ್ನ ಮಾಡ್ತಾ ಇದ್ದಾರೆ. ನಾನು ಕೂಡ ಮೀಟಿಂಗ್ ಅಲ್ಲಿ ಭಾಗಿಯಾಗಿ ಅವರಿಗೆ ಸೂಕ್ತ ನಿರ್ದೇಶನವನ್ನು ನೀಡಿ ಕಠಿಣ ಕ್ರಮವನ್ನು ತಗೊಳ್ಳಿಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ದಿವಸ ನೋಡಿ, ಇದೇ ಬುಧವಾರ.